ದೃಷ್ಟಿ ಬದಲಿಸಿದ ದೀಪಕ್. ದೀಪಕ್ ಒಂದು ಚಿಕ್ಕ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ ಒಬ್ಬ ಮುದ್ದಾದ ಹುಡುಗ. ಆದರೆ ಅವನು ಯಾವಾಗಲೂ ಬೇರೆಯವರ ಬಗ್ಗೆ ದೂರು ಹೇಳುತ್ತಾ ನಕಾರಾತ್ಮಕವಾಗಿ ಯೋಚಿಸುತ್ತಿದ್ದ. ನನ್ನ ಹಣೆಬರಹ ಹೀಗೇಕೆ ಎಂದು ಯಾವಾಗಲೂ ಕೊರಗುತ್ತಿದ್ದ. ಒಂದು ದಿನ ಊರಿನ ಹೊರಗಿನ ಗುಡ್ಡದ ಮೇಲಿನ ಆಶ್ರಮಕ್ಕೆ ಒಬ್ಬ ಸಾಧು ಬಂದರು. ದೀಪಕ್ ಆ ಸಾಧುವಿನ ಬಗ್ಗೆ ಕೇಳಿ ತಿಳಿದುಕೊಂಡ. ಆ ಸಾಧು ಎಲ್ಲರ ಸಮಸ್ಯೆಗಳನ್ನು ಪರಿಹರಿಸುತ್ತಾರೆ ಎಂದು ಊರಿನ ಜನರು ಹೇಳುತ್ತಿದ್ದರು. ದೀಪಕ್ ಸಾಧುವನ್ನು ಭೇಟಿಯಾಗಲು ಆಶ್ರಮಕ್ಕೆ ಹೋದನು. ಸಾಧು ಶಾಂತವಾಗಿ ನಗುತ್ತಾ ದೀಪಕ್ನ ಸಮಸ್ಯೆಯನ್ನು ಕೇಳಿದರು. ದೀಪಕ್ ತನ್ನ ಕಷ್ಟಗಳನ್ನು ಹೇಳಿಕೊಂಡನು. ಸಾಧು ನಗುತ್ತಾ, ಮಗು, ನಿನ್ನ ದೃಷ್ಟಿಯನ್ನು ಬದಲಾಯಿಸಿದರೆ ನಿನ್ನ ದೃಶ್ಯವೇ ಬದಲಾಗುತ್ತದೆ. ನಿನ್ನ ಹವ್ಯಾಸವನ್ನು ಬದಲಾಯಿಸಿದರೆ ನಿನ್ನ ಹಣೆಬರಹವೇ ಬದಲಾಗುತ್ತದೆ. ನಿನ್ನ ವಿಚಾರವನ್ನು ಬದಲಾಯಿಸಿದರೆ ನಿನ್ನ ಜಗತ್ತೇ ಬದಲಾಗುತ್ತದೆ ಎಂದರು. ದೀಪಕ್ಗೆ ಏನೂ ಅರ್ಥವಾಗಲಿಲ್ಲ. ಸಾಧು ಮುಂದುವರೆದು, ಒಂದು ದೋಣಿಯನ್ನು ಬದಲಾಯಿಸಬೇಕಾಗಿಲ್ಲ. ಕೇವಲ ದಿಕ್ಕನ್ನು ಬದಲಾಯಿಸಿದರೆ ನೀನು ಸೇರಬೇಕಾದ ದಡವನ್ನು ತಲುಪಬಹುದು ಎಂದು ಹೇಳಿದರು. ದೀಪಕ್ ಮನೆಗೆ ಹಿಂದಿರುಗಿದನು. ಸಾಧು ಹೇಳಿದ ಮಾತುಗಳನ್ನು ಆಲೋಚಿಸುತ್ತಾ ನಡೆದನು. ಅಂದಿನಿಂದ ದೀಪಕ್ ತನ್ನ ದೃಷ್ಟಿಯನ್ನು ಬದಲಾಯಿಸಲು ಪ್ರಯತ್ನಿಸಿದನು. ಬೇರೆಯವರಲ್ಲಿ ಒಳ್ಳೆಯ ಗುಣಗಳನ್ನು ನೋಡಲು ಪ್ರಾರಂಭಿಸಿದನು. ತನ್ನ ಹವ್ಯಾಸವನ್ನು ಬದಲಾಯಿಸಿ ಓದುವುದರಲ್ಲಿ ಮತ್ತು ಕಲಿಯುವುದರಲ್ಲಿ ಸಮಯ ಕಳೆಯಲು ಪ್ರಾರಂಭಿಸಿದನು. ತನ್ನ ವಿಚಾರಗಳನ್ನು ಬದಲಾಯಿಸಿ ಸಕಾರಾತ್ಮಕವಾಗಿ ಯೋಚಿಸಲು ಪ್ರಾರಂಭಿಸಿದನು. ದೀಪಕ್ನ ಬದಲಾವಣೆಯಿಂದ ಆಶ್ಚರ್ಯಗೊಂಡ ಊರಿನ ಜನರು ಅವನನ್ನು ಮೆಚ್ಚಿಕೊಂಡರು. ದೀಪಕ್ ಈಗ ಸಂತೋಷದಿಂದ ಜೀವನ ನಡೆಸುತ್ತಿದ್ದನು. ಅವನು ತನ್ನ ಹಣೆಬರಹವನ್ನು ತಾನೇ ಬದಲಾಯಿಸಿಕೊಂಡಿದ್ದನು. ನೀತಿ: ನಮ್ಮ ದೃಷ್ಟಿ, ಹವ್ಯಾಸ ಮತ್ತು ವಿಚಾರಗಳನ್ನು ಬದಲಾಯಿಸಿದರೆ ನಮ್ಮ ಜೀವನವನ್ನು ಬದಲಾಯಿಸಬಹುದು. ಸಕಾರಾತ್ಮಕ ಚಿಂತನೆ ಮತ್ತು ಪ್ರಯತ್ನದಿಂದ ನಾವು ಬಯಸಿದ ಗುರಿಯನ್ನು ತಲುಪಬಹುದು.